ಸ್ನೇಹಿತರೆ, ನೀವು ಒಮ್ಮೆಯಾದರೂ ಹುಲಿ ಬಂತು ಹುಲಿ ಕತೆ ಎಂಬ ಮಾತನ್ನು ಯಾರ ಬಾಯಿಂದನಾದರೂ ಕೇಳಿರ್ತೀರ. ಏನಿದು ಹುಲಿ ಬಂತು ಹುಲಿ ಕತೆ ಎಂಬುದರ ಬಗ್ಗೆ ತಿಳಿಬೇಕು ಅಂದರೆ ಅದರ ಹಿಂದೆ ಒಂದು ದೊಡ್ಡ ಕಥೆಯೇ ಇದೆ. ಸ್ನೇಹಿತರೆ, ಈ ಹುಲಿ ಬಂತು ಹುಲಿ ಕತೆ ಎಂದರೇನು, ಅದು ಹೇಗೆ ಈ ಆಡು ಭಾಷೆಯಾಗಿ ಜನಪದವಾಗಿ ಎಲ್ಲರ ಬಾಯಿಂದ ಬಾಯಿಗೆ ಬಂತು ಎಂಬುದರ ಬಗ್ಗೆ ತಿಳಿಯೋಣ. ಹಾಯ್ ಹಲೋ ಸ್ನೇಹಿತರೆ, welcome back to my YouTube channel. ಯಾರೆಲ್ಲ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡಿರ, ದಯವಿಟ್ಟು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋನ ಪೂರ್ತಿ ನೋಡಿಬಿಟ್ಟು ಈ ಕತೆ ನಿಮಗೆ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ ಅಂತ ಕೇಳ್ತಾ ಈ ಹುಲಿ ಬಂತು ಹುಲಿ ಕಥೆಯನ್ನು ಪ್ರಾರಂಭಿಸೋಣ. ಸ್ನೇಹಿತರೆ, ಒಂದಾನೊಂದು ಕಾಲದಲ್ಲಿ ಶಂಕರ ಅಗ್ರಹಾರ ಎಂಬ ಹಳ್ಳಿ ಇತ್ತು. ಈ ಹಳ್ಳಿಯು ಅತ್ಯಂತ ಸುಂದರವಾದ ಹಳ್ಳಿಯಾಗಿದ್ದು ಸುತ್ತಮುತ್ತ ಬೆಟ್ಟ ಗುಡ್ಡಗಳು, ಅರಣ್ಯ ಪ್ರದೇಶದಿಂದ ಕೂಡಿತ್ತು. ಇಂತಹ ಹಳ್ಳಿಯು ಸಂಪದ್ಭರಿತವಾಗಿತ್ತು. ರೈತರು ಅತ್ಯಂತ ಸಂತೋಷದಿಂದ ಇದ್ದರು. ಹಾಗೆ ಜಾನುವಾರುಗಳು ಕೂಡ ಸಂತೋಷದಿಂದ ಇಲ್ಲಿ ಬಾಳುತ್ತಿದ್ದವು. ಇಂತಹ ಊರಿನಲ್ಲಿ ಶಿವಣ್ಣ ಎಂಬ ಊರಿನ ದನಗಳನ್ನು ಕಾಯುವವನು ಒಬ್ಬನು ಇರ್ತಾನೆ. ಈ ಶಿವಣ್ಣನು ಪ್ರತಿದಿನ ಊರಿನ ಎಲ್ಲ ಮನೆಗಳ ದನಗಳನ್ನು ಮೇಯಿಸಲು ಒಡೆದುಕೊಂಡು ಊರಿನ ಪಕ್ಕದಲ್ಲಿ ಇದ್ದ ಕಾಡಿನಂಚಿಗೆ ಹೋಗುತ್ತಿದ್ದ. ಈ ಊರಿನ ಸುತ್ತಮುತ್ತ ಬೆಟ್ಟಗುಡ್ಡಗಳು ಅರಣ್ಯದಿಂದ ಸುತ್ತುವರಿದಿದ್ದರಿಂದ ಆಗಾಗ ಊರಿನ ಒಳಗೆ ಕಾಡಿನ ಪ್ರಾಣಿಗಳು ಆಹಾರವನ್ನು ಅರಸಿ ಮತ್ತು ನೀರನ್ನು ಅರಸಿ ಬರುತ್ತಿದ್ದವು. ಹಾಗೆ ಊರೊಳಗೆ ಬಂದ ಪ್ರಾಣಿಗಳು ಯಾರಿಗೂ ಸಹ ತೊಂದರೆಯನ್ನು ಮಾಡದೆ ಹೋಗುತ್ತಿದ್ದವು. ಹೀಗೆ ದಿನಗಳು ಉರುಳುತ್ತಿರುವಾಗ ಒಂದು ದಿನ ಶಿವಣ್ಣ ದನಗಳನ್ನು ಮೇಯಿಸಲು ಕಾಡಿನಂಚಿಗೆ ಹೋಗಿರುತ್ತಾನೆ. ಅಲ್ಲಿ ಅವನಿಗೆ ಒಂದು ವೇಳೆ ಕಾಡಿನಲ್ಲಿ ನಾನು ದನಗಳನ್ನು ಮೇಯಿಸುತ್ತಿರುವಾಗ ಹುಲಿ ಬಂದರೆ ಏನು ಮಾಡುವುದು ಎಂಬ ಯೋಚನೆ ಅವನ ತಲೆಗೆ ಬರುತ್ತದೆ. ಹಾಗೆ ಸುತ್ತಮುತ್ತ ತನ್ನ ಕಣ್ಣನ್ನು ಹಾಯಿಸುತ್ತಾನೆ. ಆಗ ಸುತ್ತಮುತ್ತ ಹೊಲಗದ್ದೆಗಳಲ್ಲಿ ರೈತಾಪಿ ಜನರು ಕೆಲಸಗಳನ್ನು ಮಾಡುತ್ತಿರುವುದು ಅವನಿಗೆ ಕಾಣಿಸುತ್ತದೆ. ಆಗ ಅವನಿಗೆ ಕುತೂಹಲವನ್ನು ತಡೆಯಲಾಗುವುದಿಲ್ಲ. ಏನಾದರೂ ಹುಲಿ ಬಂದರೆ ನನ್ನನ್ನು ಕಾಪಾಡಲು ರೈತಾಪಿ ಜನಗಳು ಬರುತ್ತಾರಾ ಎಂಬ ಪರೀಕ್ಷಿಸುವ ಅತಿಯಾದ ಕೌತುಕ ಮತ್ತು ಕುತೂಹಲ ಅವನಿಗಿತ್ತು. ಹಾಗೆ ಅವನು ಒಂದು ದಿನ ಪರೀಕ್ಷೆ ಮಾಡಲೇಬೇಕು ಎಂದು ನಿರ್ಧರಿಸಿದ ಶಿವಣ್ಣ. ಹೀಗೆ ದಿನಗಳು ಉರುಳುತ್ತಿರುವಾಗ ಒಂದು ದಿನ ಪ್ರತಿದಿನದಂತೆ ಕಾಡಿನಂಚಿಗೆ ಊರಿನ ದನಗಳನ್ನು ಮೇಯಿಸಲು ಒಡೆದುಕೊಂಡು ಹೋಗುತ್ತಾನೆ ಶಿವಣ್ಣ. ಆಗ ಸ್ವಲ್ಪ ಸಮಯದ ನಂತರ ಅವನು ಒಂದು ಬಂಡೆಯ ಮೇಲೆ ನಿಂತು ಹುಲಿ ಬಂತು ಹುಲಿ ಬಂತು ಅಂತ ಕೂಗಾಡುತ್ತಾ ಅರಚಾಡುತ್ತಾ ಕೂಗಾಡುತ್ತಾನೆ ಜೋರಾಗಿ. ಆಗ ಅಲ್ಲಿಗೆ ಸುತ್ತಮುತ್ತ ಹೊಲಗದ್ದೆಗಳಲ್ಲಿ ಕೆಲಸ ಮಾಡುತ್ತಿದ್ದ ರೈತಾಪಿ ಜನರು ತಮ್ಮ ಕೈಗೆ ಬಡಿಗೆಗಳನ್ನು ಕೊಡಲಿಗಳನ್ನು ಎತ್ತಿಕೊಂಡು ಆ ಶಿವಣ್ಣನತ್ತ ಧಾವಿಸಿ ಬರುತ್ತಾರೆ. ಆಗ ಅವನ ಹತ್ತಿರ ಬಂದು ನೋಡಿದಾಗ ಅವನು ನಗುತ್ತಾ, ಅಯ್ಯೋ, ನಾನು ನಿಮ್ಮನ್ನು ಪರೀಕ್ಷಿಸಿದೆ. ಒಂದು ವೇಳೆ ನಾನು ದನಗಳನ್ನು ಮೇಯಿಸುತ್ತಿರುವಾಗ ಹುಲಿ ಬಂದರೆ ನೀವು ಬಂದು ನನ್ನನ್ನು ರಕ್ಷಿಸುವಿರೋ ಅಥವಾ ಇಲ್ಲವೋ ಎಂಬುದಾಗಿ ಪರೀಕ್ಷಿಸಲು ಈ ರೀತಿ ಮಾಡಿದೆ ಎಂಬುದಾಗಿ ಹೇಳುತ್ತಾನೆ. ಆಗ ರೈತಾಪಿ ಜನರು ಶಿವಣ್ಣನನ್ನು ಮನದಲ್ಲೇ ಬೈಯುತ್ತಾ ಗುಣಗಾಡಿಕೊಂಡು ಮತ್ತೆ ಅವರಿಗೆ ಶಿವಣ್ಣನ ಮೇಲೆ ತುಸು ಕೋಪವೇ ಬಂದಿರುತ್ತದೆ. ನಮ್ಮ ಕೆಲಸ ಕಾರ್ಯಗಳನ್ನು ಬಿಟ್ಟು ಅವನು ಮತ್ತು ಊರಿನ ಹಸುಗಳನ್ನು ಕಾಪಾಡಲು ಬಂದಿರುತ್ತಾರೆ. ಆದ್ದರಿಂದ ಅವರು ಸರಿ, ಅಷ್ಟೇ ಅಲ್ಲದೆ ಇನ್ನೊಮ್ಮೆ ಹೀಗೆ ಮಾಡಬೇಡ ಎಂಬುದಾಗಿ ಬುದ್ಧಿವಾದವನ್ನು ಹೇಳಿ ಅಲ್ಲಿಂದ ರೈತಾಪಿ ಜನರು ಮತ್ತೆ ಹೊಲಗದ್ದೆಗಳಿಗೆ ಹೋಗಿ ತಮ್ಮ ಕೆಲಸಗಳಲ್ಲಿ ಮಗ್ನರಾಗುತ್ತಾರೆ. ಇತ್ತ ಈ ರೀತಿಯ ಕೆಲಸವನ್ನು ಮಾಡಿದ ಶಿವಣ್ಣ ಸ್ವಲ್ಪವೂ ನಾಚಿಕೆ ಇಲ್ಲದೆ ಏನೋ ಒಂದು ರೀತಿಯ ಖುಷಿ ಮತ್ತು ಮಜವನ್ನು ಅನುಭವಿಸುತ್ತಾನೆ. ಜನರೆಲ್ಲರೂ ನನ್ನನ್ನು ರಕ್ಷಿಸಲು ಬಂದಿದ್ದರು ಅಂತ ಅವನಿಗೆ ಸ್ವಲ್ಪ ಜಂಬವೂ ಸಹ ಬರುತ್ತದೆ. ಹೀಗೆ ಮತ್ತೆ ಹಲವಾರು ದಿನಗಳು ಕಳೆಯುತ್ತವೆ. ಶಿವಣ್ಣ ತನ್ನ ಪ್ರತಿನಿತ್ಯದ ಕಾಯಕವನ್ನು ಮಾಡುತ್ತಾ ಇರುತ್ತಾನೆ. ಹೀಗೆ ಹಸುಗಳನ್ನು ಕಾಡಿನಂಚೆ ಕರೆದುಕೊಂಡು ಹೋಗಿ ಮೇಯಿಸಿಕೊಂಡು ಬರುತ್ತಾ ಇರ್ತಾನೆ. ಆಗ ಅವನಿಗೆ ಮತ್ತೊಮ್ಮೆ ಜನರನ್ನು ಪರೀಕ್ಷಿಸಬೇಕೆಂಬ ಮತ್ತೆ ಕುತೂಹಲ ಉಂಟಾಗುತ್ತದೆ. ಅಷ್ಟೇ ಅಲ್ಲದೆ ಕೊನೆಯ ಬಾರಿಯ ರೀತಿ ಈ ಬಾರಿಯೂ ಸಹ ಜನರು ನನ್ನನ್ನು ಬಂದು ರಕ್ಷಿಸುವರೋ ಇಲ್ಲವೋ ಎಂಬುದಾಗಿ ಪರೀಕ್ಷಿಸಬೇಕೆಂದು ಬಯಕೆ ಅವನಲ್ಲಿ ಅತಿಯಾಗುತ್ತದೆ. ನಂತರ ಅವನು ಮಾರನೆಯ ದಿನ ಹಸುಗಳನ್ನು ಮೇಯಲು ಹೊಡೆದುಕೊಂಡು ಹೋಗಿ ಊಟವನ್ನು ಮಾಡಿ ಸ್ವಲ್ಪ ಹೊತ್ತು ವಿಶ್ರಾಂತಿಯನ್ನು ಪಡೆಯುತ್ತಾನೆ. ನಂತರ ತಮ್ಮ ತಮ್ಮ ಹೊಲಗದ್ದೆಗಳಲ್ಲಿ ಕೆಲಸಗಳಲ್ಲಿ ಮಗ್ನರಾಗಿದ್ದ ಜನರನ್ನು ನೋಡುತ್ತಾನೆ. ಆಗ ಅವನು ಮತ್ತೆ ಹುಲಿ ಬಂತು ಹುಲಿ ಬಂತು ಎಂದು ಕೊನೆಯ ಬಾರಿಯ ರೀತಿಯೇ ಬಂಡೆಯ ಕಲ್ಲಿನ ಮೇಲೆ ಹತ್ತಿ ನಿಂತು ಜೋರಾಗಿ ಅರಚಾಡುತ್ತಾ ಕೂಗಾಡುತ್ತಾನೆ. ಆಗ ಮತ್ತೆ ರೈತಾಪಿ ಜನರು ತಮಗೆ ಕೈಗೆ ಸಿಕ್ಕಿದ ಬಡಿಗೆಗಳನ್ನು ಕೈಗೆ ಎತ್ತಿಕೊಂಡು ಮತ್ತೆ ಶಿವಣ್ಣ ಮತ್ತು ಹಸುಗಳ ಹತ್ತಿರ ಧಾವಿಸಿ ಬರುತ್ತಾರೆ. ಆಗ ನೋಡಿದರೆ ಅಲ್ಲಿ ಹುಲಿ ಬಂದಿರುವುದಿಲ್ಲ. ಶಿವಣ್ಣನು ಒಂದು ಮರದ ಕೆಳಗೆ ಆರಾಮವಾಗಿ ವಿಶ್ರಾಂತಿ ಪಡೆಯುತ್ತಿರುತ್ತಾನೆ. ಶಿವಣ್ಣನನ್ನು ಕೇಳಿದರೆ ಅವನು ಮತ್ತೆ ಅದೇ ರಾಗ ಅದೇ ಹಾಡಿನಂತೆ ಹೇಳುತ್ತಾನೆ, ನೀವು ನನ್ನನ್ನು ಹುಲಿ ಬಂದು ರಕ್ಷಿಸುವಿರೋ ಇಲ್ಲವೋ ಎಂದು ಮತ್ತೊಮ್ಮೆ ಪರೀಕ್ಷಿಸಬೇಕೆಂಬ ಬಯಕೆಯಾಯಿತು, ಅದಕ್ಕಾಗಿ ಈ ರೀತಿ ಮಾಡಿದೆ ಎಂಬುದಾಗಿ ಹೇಳುತ್ತಾನೆ. ಈ ಮಾತನ್ನು ಕೇಳಿದ ರೈತರು ಪ್ರತಿದಿನವೂ ಏನಿದು ನಿನ್ನ ಹುಚ್ಚಾಟ ಎಂದು ಅವನಿಗೆ ಬಾಯಿಗೆ ಬಂದಂತೆ ಹಿಗ್ಗ ಮುಗ್ಗ ಬೈಯುತ್ತಾರೆ. ನಾವು ನಿನಗೋಸ್ಕರ ಹೊಲಗದ್ದೆಗಳಲ್ಲಿ ಮಾಡುತ್ತಿದ್ದ ಕೆಲಸ ಕಾರ್ಯಗಳನ್ನು ಅರ್ಧಕ್ಕೆ ಬಿಟ್ಟು ಬಂದರೆ ನೀನು ಇಲ್ಲಿ ಹುಡುಗಾಟ ಆಡುತ್ತಿದ್ದೀಯಾ ಎಂಬುದಾಗಿ ಬೈಯುತ್ತಾರೆ. ನಂತರ ಅವರು ವಾಪಸ್ಸು ತಮ್ಮ ಹೊಲಗದ್ದೆಗಳಿಗೆ ಹೋಗಿ ಕೆಲಸ ಕಾರ್ಯಗಳಲ್ಲಿ ತೊಡಗಿಕೊಳ್ಳುತ್ತಾರೆ.
ಹೀಗೆ ಮತ್ತೆ ಸ್ವಲ್ಪ ದಿನಗಳು ಕಳೆದವು. ಶಿವಣ್ಣ ತನ್ನ ಕಾರ್ಯವನ್ನು ಮುಂದುವರಿಸಿದ. ಪ್ರತಿನಿತ್ಯದಂತೆ ಅಂದೂ ಸಹ ಅವನು ಕಾಡಂಚಿಗೆ ಊರಿನ ಹಸುಗಳನ್ನು ಹೊಡೆದುಕೊಂಡು ಹೋಗುತ್ತಾನೆ ಮೇಯಿಸಲು. ಹೋಗಿರುವಾಗ ಶಿವಣ್ಣ ಹಸುಗಳನ್ನು ಮೇಯಲು ಬಿಟ್ಟು ಸ್ವಲ್ಪ ಕಾಲ ಮರದ ಕೆಳಗೆ ವಿಶ್ರಮಿಸುತ್ತಿರುತ್ತಾನೆ. ಅಷ್ಟರಲ್ಲಿ ಅಲ್ಲಿಗೆ ಕಾಡಿನೊಳಗಿಂದ ಒಂದು ಹುಲಿಯು ಬರುತ್ತದೆ. ಅದು ಗರ್ಜಿಸುತ್ತಾ ಬರುವುದನ್ನು ನೋಡಿದ ಶಿವಣ್ಣನಿಗೆ ಭಯವಾಗುತ್ತದೆ. ಮತ್ತೆ ಅವನು ಊರಿನ ಜನರನ್ನು ಕರೆಯಲು ಬಂಡೆ ಕಲ್ಲಿನ ಮೇಲೆ ನಿಂತು ಹುಲಿ ಬಂತು ಹುಲಿ ಬಂತು ಎಂಬುದಾಗಿ ಜೋರಾಗಿ ಕೂಗಾಡಿ ಅರಚಾಡುತ್ತಾನೆ. ಆದರೆ ಪ್ರತಿನಿತ್ಯದಂತೆ ಆ ದಿನವೂ ಸಹ ಹೊಲಗದ್ದೆಗಳಲ್ಲಿ ಕೆಲಸ ಮಾಡುತ್ತಿದ್ದ ಜನರು ಈ ಬಾರಿ ಅವನಿಂದ ಎರಡು ಬಾರಿ ಮೋಸ ಹೋಗಿದ್ದರಿಂದ ಈ ಬಾರಿ ಅವನ ಹುಡುಗಾಟ ಆಡುತ್ತಿದ್ದಾನೆ ಎಂದು ಅವರು ಅವನ ಹತ್ತಿರ ಬರುವುದಿಲ್ಲ. ತಮ್ಮ ಪಾಡಿಗೆ ತಾವು ಹೊಲಗದ್ದೆಗಳಲ್ಲಿ ತಮ್ಮ ಕೆಲಸಗಳನ್ನು ಮುಂದುವರಿಸುತ್ತಾರೆ. ನಿಜವಾಗಿಯೂ ಹುಲಿ ಬಂದಿದ್ದನ್ನು ನೋಡಿದ ಹಸುಗಳು ಚಿಲ್ಲಾಪಿಲ್ಲಿಯಾಗಿ ಅಲ್ಲಿಂದ ಓಡಿ ಹೋಗುತ್ತವೆ. ಆಗ ಶಿವಣ್ಣನೊಬ್ಬನೇ ಅಲ್ಲಿ ಉಳಿಯುತ್ತಾನೆ. ಇತ್ತರ ಜನರು ಯಾರು ಬರದಿದ್ದಾಗ ಹುಲಿಯು ಬಂದು ಶಿವಣ್ಣನ ಹತ್ತಿರ ನಿಲ್ಲುತ್ತದೆ. ಅವನ ಬಳಿ ಸಮೀಪ ಬರುತ್ತಿದ್ದನ್ನು ನೋಡಿದಂಥ ಶಿವಣ್ಣ ಮರದ ಮೇಲೆ ಹತ್ತುತ್ತಾನೆ. ಮರದ ಮೇಲೆ ಹತ್ತಿ ಮತ್ತೆ ಕೂಗಾಡುತ್ತಾನೆ. ಆದರೆ ಯಾರು ಸಹ ಅವನ ಮಾತನ್ನು ಗಂಭೀರವಾಗಿ ತೆಗೆದುಕೊಳ್ಳುವುದಿಲ್ಲ. ಇವನು ಪದೇ ಪದೇ ನಾಟಕವಾಡುತ್ತಿದ್ದಾನೆ ಎಂದು ಎಣಿಸಿ ಯಾವ ರೈತರು ಸಹ ತಲೆ ಕೆಡಿಸಿಕೊಳ್ಳದೆ ತಮ್ಮ ತಮ್ಮ ಕೆಲಸಗಳಲ್ಲಿ ಮಗ್ನರಾಗುತ್ತಾರೆ. ಇತ್ತ ಜನರು ಯಾರು ಬರದಿದ್ದನ್ನು ಕಂಡ ಶಿವಣ್ಣನಿಗೆ ಭಯ ಪ್ರಾರಂಭವಾಗುತ್ತದೆ. ಮೊದಲೇ ಹಸಿದಿದ್ದ ಹುಲಿಯು ಶಿವಣ್ಣನನ್ನು ತಿಂದು ಮುಗಿಸಿಬಿಡುತ್ತದೆ. ಇತ್ತ ಊರಿನ ರೈತಾಪಿ ಜನರು ತಮ್ಮ ಹೊಲಗದ್ದೆಗಳ ಕೆಲಸ ಮುಗಿಸಿ ಮನೆಗೆ ಹೋಗುತ್ತಾರೆ. ಸಂಜೆ ತಡವಾದರೂ ದನಕರುಗಳು ಬರುವುದಿಲ್ಲ. ಅವರು ರಾತ್ರಿಯವರೆಗೆ ಕಾದು ನೋಡುತ್ತಾರೆ. ರಾತ್ರಿಯಾದರೂ ತಮ್ಮ ದನಕರುಗಳು ಒಡೆದುಕೊಂಡು ಹೋಗಿದ್ದ ಶಿವಣ್ಣನಾಗಲಿ ಅಥವಾ ತಮ್ಮ ದನಕರುಗಳು ವಾಪಸ್ಸು ಬರದಿರುವುದನ್ನು ಕಂಡು ಗಾಬರಿಯಾಗುತ್ತಾರೆ. ನಂತರ ಊರಿನ ಜನರೆಲ್ಲರೂ ಸೇರಿ ಶಿವಣ್ಣ ಪ್ರತಿನಿತ್ಯ ದನಕರುಗಳನ್ನು ಮೇಯಿಸಲು ಹೋಗುತ್ತಿದ್ದ ಜಾಗಕ್ಕೆ ಹೋಗಿ ನೋಡುತ್ತಾರೆ. ಅಲ್ಲಿ ಹೋದರೆ ಶಿವಣ್ಣನನ್ನು ಹುಲಿಯ ಹೆಜ್ಜೆ ಗುರುತುಗಳು ಹಾಗೂ ಶಿವಣ್ಣನನ್ನು ಬೇಟೆಯಾಡಿ ತಿಂದ ಶಿವಣ್ಣನ ರಕ್ತದ ಕಲೆಗಳು ಹಾಗೂ ಅವನು ಧರಿಸಿದ್ದ ಬಟ್ಟೆಯ ಪೀಸುಗಳು ಹಾಗೂ ಅವನು ಮಧ್ಯಾಹ್ನದ ಊಟಕ್ಕೆ ತೆಗೆದುಕೊಂಡು ಹೋಗಿದ್ದ ಬುತ್ತಿಯ ಕೈಚೀಲ ಇವೆಲ್ಲವೂ ಸಹ ಸಿಗುತ್ತವೆ. ಆಗ ಊರಿನ ಜನರಿಗೆ ಹುಲಿಯು ನಿಜವಾಗಿಯೂ ಬಂದು ಶಿವಣ್ಣನನ್ನು ತಿಂದಿದೆ ಎಂಬುದು ಅರಿವಾಗುತ್ತದೆ. ಆಗ ಜನಗಳು, ಶಿವಣ್ಣ ಪ್ರತಿನಿತ್ಯವೂ ನಮ್ಮಲ್ಲಿ ಹುಲಿ ಬಂತು ಹುಲಿ ಬಂತು ಎಂದು ನಾಟಕ ಮಾಡಿದ್ದಕ್ಕಾಗಿ ನಾವು ಇಂದು ನಿಜವಾಗಿಯೂ ಹುಲಿ ಬಂದಾಗ ಬರಲು ಆಗಲಿಲ್ಲ. ಅವನು ಮಾಡಿದ ಕರ್ಮಕ್ಕೆ ಅವನೇ ಬಲಿಯಾದ. ಸುಮ್ಮನೆ ಕುತೂಹಲಕ್ಕಾಗಿ ನಮ್ಮನ್ನು ಮೋಸಗೊಳಿಸಿದ್ದ. ಇಂದು ನಿಜವಾಗಿಯೂ ಹುಲಿಯ ಬಾಯಿಗೆ ಆಹಾರವಾಗಿ ಹೋದ.
ಎಂದು ಮಾತನಾಡಿಕೊಂಡು ಅವರು ಮತ್ತೆ ಹಳ್ಳಿಯತ್ತ ಹೆಜ್ಜೆ ಹಾಕುತ್ತಾರೆ. ಇತ್ತ ಹೀಗೆ ಹುಲಿ ಬಂತು ಹುಲಿ ಬಂತು ಎಂದು ಜನರನ್ನು ಆಟ ಆಡಿಸಲು ಹೋಗಿ, ತನ್ನ ಕುತೂಹಲಕ್ಕಾಗಿ ಮಾಡಲು ಆಟ ಆಡಲು ಹೋಗಿ ಅಪಾಯದಲ್ಲಿ ಸಿಕ್ಕಿಕೊಂಡ ಶಿವಣ್ಣನ ಕತೆ ಇದಾಗಿದೆ. ಕೊನೆಗೆ ಹುಲಿಯ ಬಾಯಿಗೆ ತನ್ನ ಪ್ರಾಣವನ್ನೇ ಕೊಡಬೇಕಾದಂಥ ಪರಿಸ್ಥಿತಿ ಬಂದೊದಗಿ ಶಿವಣ್ಣ ತನ್ನ ಪ್ರಾಣವನ್ನು ತೆರುತ್ತಾನೆ. ಸ್ನೇಹಿತರೆ, ಹೀಗೆ ಯಾರನ್ನೂ ಸಹ ನಾವು ಅತಿಯಾಗಿ ಪರೀಕ್ಷಿಸಲು ಹೋಗಬಾರದು. ಅಷ್ಟೇ ಅಲ್ಲದೆ ನಮ್ಮ ಕುತೂಹಲಕ್ಕಾಗಿ ಬೇರೆಯವರ ಬಗ್ಗೆ ಸಂಶಯ ಪಡುವುದು ತಪ್ಪಾಗಿರುತ್ತದೆ. ಶಿವಣ್ಣನು ಮಾಡಿದ್ದು ಅದೇ ತಪ್ಪಾಗಿತ್ತು. ತನ್ನ ಕುತೂಹಲಕ್ಕಾಗಿ ಬೇರೆಯವರು ಬರುತ್ತಾರೋ ಇಲ್ಲೋ ತನ್ನನ್ನು ರಕ್ಷಿಸಲು ಎಂಬ ಸಂಶಯದಿಂದ ಅವನು ಕೊನೆಗೆ ನಿಜವಾಗಿ ಹುಲಿ ಬಂದಾಗ ಯಾರೂ ಸಹ ಅವನನ್ನು ಕಾಪಾಡಲು ಬರದೇ ಹೋದರು. ಆದ್ದರಿಂದಲೇ ಇಂದಿಗೂ ಸಹ ಊರುಗಳಲ್ಲಿ ಹುಲಿ ಬಂತು ಹುಲಿ ಕತೆ ಎಂದು ಜನರು ದಿನಕ್ಕೆ ಒಮ್ಮೆಯಾದರೂ ಹೇಳುತ್ತಿರುತ್ತಾರೆ. ಸ್ನೇಹಿತರೆ, ಇಲ್ಲಿಗೆ ಹುಲಿ ಬಂತು ಹುಲಿ ಕತೆ ಮುಕ್ತಾಯವಾಯಿತು. ನಿಮಗೆ ಈ ಕತೆ ಇಷ್ಟವಾಗಿದ್ದರೆ ದಯಮಾಡಿ ಲೈಕ್ ಮಾಡಿ ಅಂತ ಕೇಳುತ್ತಾ, ಮತ್ತು ನನ್ನ ಚಾನಲ್ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳುತ್ತಾ ಇಂದಿನ ಕಥೆಯನ್ನು ಇಲ್ಲಿಗೆ ಮುಗಿಸುತ್ತಿದ್ದೇನೆ. ಮತ್ತೆ ಮುಂದಿನ ಕಥೆಯೊಂದಿಗೆ ನಿಮ್ಮನ್ನು ಭೇಟಿಯಾಗುತ್ತೇನೆ. ಅಲ್ಲಿವರೆಗೂ ನನ್ನ ಧನ್ಯವಾದಗಳು ಸ್ನೇಹಿತರೆ.